ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ನಮ್ಮ ಬೆಳಗಾವಿ ನಮ್ಮ ಹೆಮ್ಮೆ. ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆ. ಇಡೀ ಕರ್ನಾಟಕದ ರಾಜಕೀಯ ನಾಯಕರೆಲ್ಲ ಏನಪ್ಪ ಅಂದ್ರೆ ಇವತ್ತು ಆ ಅಧಿವೇಶನದಲ್ಲಿ ಪಾಲ್ಗೊಂಡಿದ್ದಾರೆ. ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆ. ಸೊ ನಮಗೆ ಬೇಕಾಗಿರೋದು ಬೇರೆ ಯಾವುದೇ ರೀತಿಯಾಗಿರ್ತಕ್ಕಂಥ ವಿಷಯದ ಚರ್ಚೆ ಬೇಕಾಗಿಲ್ಲ, ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಅತಿಥಿ ಶಿಕ್ಷಕರ ಬಗ್ಗೆ ಏನು ಹೇಳಿದ್ರು ಅನ್ನೋದನ್ನು. ಸೊ ಅವ್ರು ಏನು ಹೇಳಿದರು, ಅದರಿಂದ ಏನು ಪರಿಣಾಮ ಆಗ್ತದೆ, ಸೊ ಅವ್ರು ಹೇಳಿರ್ತಕ್ಕಂಥದ್ದು ಯಾವ ರೀತಿಯಾಗಿ ಮುಂದುವರಿಬಹುದು ಅಂತಕ್ಕಂಥ ವಿಷಯಗಳ ಕುರಿತು ಚರ್ಚೆಯನ್ನು ಮಾಡೋದಕ್ಕೆ ನಾನು ಬಂದಿದ್ದೀನಿ. ಮೊದಲನೇದಾಗಿ ಮಧು ಬಂಗಾರಪ್ಪನವರು ಏನು ಹೇಳ್ತಾರಪ್ಪ ಅಂದ್ರೆ, ಅತಿಥಿ ಶಿಕ್ಷಕರ ಮಾಸಿಕ ಗೌರವ ಧನವನ್ನು ಹೆಚ್ಚಿಸುವ ಕುರಿತು ಆರ್ಥಿಕ ಇಲಾಖೆಯ ಜೊತೆ ನಾವು ಏನು ಮಾಡ್ತೀವಿ, ಮಾತಾಡ್ಕೊಳ್ತೀವಿ ಅಂತಂದು ಹೇಳ್ಯಾರ. ಅಂದ್ರೆ ಇದರ ಅರ್ಥ, ಕರ್ನಾಟಕ ರಾಜ್ಯದಲ್ಲಿ ಶಿಕ್ಷಕರ ಕೊರತೆ ಏನದ ಅಲ್ಲ, ಅದನ್ನು ಸಂಪೂರ್ಣವಾಗಿ ನೀಗಿಸುವುದಕ್ಕೆ ಆಗುವುದಿಲ್ಲ. ಅತಿಥಿ ಶಿಕ್ಷಕರ ಸಂಬಳವನ್ನು ಈಗೇನೀಗ ಪ್ರೈಮರಿ ಸ್ಕೂಲಲ್ಲಿ 10,000, ಪ್ರೌಢಶಾಲೆಯವರು 10,500 ಮತ್ತು ಕಾಲೇಜಿನ ಅತಿಥಿ ಉಪನ್ಯಾಸಕರು ಏನು 12,000 ರೂಪಾಯಿ ಏನು ಸಂಬಳವನ್ನು ತಗೊಳ್ತಾ ಇದ್ದಾರಲ್ಲ, ಅದನ್ನು ಸ್ವಲ್ಪ ಹೆಚ್ಚಿಗೆ ಮಾಡ್ತಕ್ಕಂಥ ಕುರಿತು ಯೋಚನೆ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿದಾರೆ. ಸೊ ಅದು ಆರ್ಥಿಕ ಇಲಾಖೆ ಜೊತೆ ಮಾತಾಡಬೇಕು, ಅವರು ಅದಕ್ಕೆ ಅನುಮೋದನೆಯನ್ನು ಕೊಡಬೇಕು, ಹೌದು ಇಂತಿಷ್ಟು ಮಾಡಬೇಕು ಅನ್ನೋದನ್ನು ಹೇಳಬೇಕಾಗ್ತದೆ. ಅದು ಇಲ್ಲಿವರೆಗೂ 100% ಇಲ್ಲ, ಕೇವಲ ಹೇಳ್ಯಾರ ಅಷ್ಟೇ ಬೆಳಗಾವಿ ಅಧಿವೇಶನದಲ್ಲಿ. ಸೊ ಇದರಿಂದ ಏನಾಗ್ತದೆ, ಏನು ಒಂದನ್ನು ತಿಳ್ಕೊಳ್ಬೇಕಂದ್ರೆ, ನಾವು 6 ತಿಂಗಳಿಗೆ ಒಂದು ಸಾರಿ, ಅಂದ್ರೆ ವರ್ಷಕ್ಕೆ 2 ಸಾರಿ TETಯನ್ನು ಮಾಡ್ತಾ ಇದ್ರಲ್ಲ, ಸೊ ಇನ್ನು ವರ್ಷಕ್ಕೆ ಒಂದು ಸಾರಿ TET ಆಗ್ಬೋದು. ಅದ್ರ ಜೊತೆಗೆ ಮತ್ತೇನು ತಿಳ್ಕೊಳ್ಬೇಕು, ಏನಿದು 30,000, 35,000, 40,000 ಶಿಕ್ಷಕರ ಕೊರತೆ ಅಂತ ಪ್ರತಿನಿತ್ಯ ಏನು ನೋಡ್ತೀವಲ್ಲ ನಾವು, ಸೊ ಈ ಎಲ್ಲ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ಳಲಾಗುವುದಿಲ್ಲ ಅನ್ನೋದನ್ನು ನಾವು ಮನವರಿಕೆ ಮಾಡ್ಕೊಳ್ಬೇಕು. ಸೊ ಇಂಥ ಸಂದರ್ಭದಲ್ಲಿ ಗೌರವ ಧನವನ್ನ ಹೆಚ್ಚಿಗೆ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಮುಂದಿಟ್ಟಿದ್ದಾರೆ ಅಂದ ತಕ್ಷಣ ಇವೆಲ್ಲವನ್ನು ನಾವೇನು ಮಾಡ್ಬೇಕಂದ್ರೆ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಹಾಗಿದ್ದಾಗ ಈಗಾಗಲೇ 35, 37, 38, 34 ಈ ವಯಸ್ಸಿನವರು ಇನ್ನೇನಪ್ಪ ಅಂದ್ರೆ ಕೆಲವೊಂದಿಷ್ಟು ದಿನದಾಗ ಏನಾಗ್ತದಪ್ಪ ಅಂದ್ರೆ ಕೆಲವೊಂದಿಷ್ಟು ವರ್ಷಗಳು ಕಳೆದ ನಂತರ ಅವ್ರದ್ದು ಕೂಡ ಏಜ್ ಬಾರ್ ಆಗ್ತದೆ. ಸೊ ಅಂಥವ್ರು ಎಲ್ಲಿ ಹೋಗಬೇಕು? ಕಷ್ಟಪಟ್ಟು ಪ್ರಾಥಮಿಕ ಶಾಲಾ ಶಿಕ್ಷಣ, ಪ್ರೌಢ ಶಿಕ್ಷಣ, ಕಾಲೇಜು ವಿಭಾಗ ಆಗಿರ್ಬೋದು, ಪದವಿ ಆಗಿರ್ಬೋದು, D.Ed ಆಗಿರ್ಬೋದು, B.Ed ಆಗಿರ್ಬೋದು, MA ಆಗಿರ್ಬೋದು, ಎಲ್ಲವನ್ನ ಮುಗಿಸಿ ಕಷ್ಟಪಟ್ಟು ವಿದ್ಯಾಭ್ಯಾಸವನ್ನು ಪಡ್ಕೊಂಡಿರ್ತಾರೆ. ಈ ರೀತಿಯಾಗಿ ಕಾಲ್ಫಾರ್ಮ್ ಆಗಲಿಲ್ಲ, ಕೇವಲ ಗೌರವಧನವನ್ನು ಹೆಚ್ಚಿಗೆ ಮಾಡಿದ್ರು ಕೂಡ ಎಷ್ಟು ಮಾಡ್ತಾರೆ ಅನ್ನೋದು ಇನ್ನೂ ಗೊತ್ತಿಲ್ಲ, ಅದ್ರ ಬಗ್ಗೆ ಮಾತಾಡೋಕೆ ನಾವು ಹೋಗ್ಬಾರ್ದು. ಸೊ ಇಂಥ ಸಂದರ್ಭದಲ್ಲಿ ಇವ್ರದ್ದು ಏಜ್ ಬಾರ್ ಆಯ್ತಂದ್ರೆ ಇವರೆಲ್ಲ ಎಲ್ಲಿ ಹೋಗಬೇಕು?
ಕೇವಲ 25,000 ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಂಡಿದ್ದೇವೆ ನಾವು ಮೊನ್ನೆ. ಅಂಥ ಸಂದರ್ಭದಲ್ಲಿ ಈ ಅತಿಥಿ ಶಿಕ್ಷಕರನ್ನ ಹೊರತುಪಡಿಸಿ ಇನ್ನು ಉಳಿದವರು ಎಷ್ಟೋ ಜನ ಏನು ಮಾಡಿದಾರಪ್ಪ ಅಂದ್ರೆ ಈ TET ಮತ್ತು CETಗಾಗಿ ಮನೆಯಲ್ಲಿ ಕುತ್ಕೊಂಡಾಗಿರ್ಬೋದು ಅಥವಾ ಕೋಚಿಂಗ್ ಸೆಂಟರ್ಗಳಲ್ಲಿ ಆಗಿರ್ಬೋದು, ಎಲ್ಲೋ ಒಂದು ಕಡೆ ಏನಪ್ಪ ಅಂದ್ರೆ ಕುತ್ಕೊಂಡು ಹಗಲು ರಾತ್ರಿ ಅಂತಕ್ಕಂಥದ್ದನ್ನು ವಿಚಾರ ಮಾಡ್ದೆ ದಿನನಿತ್ಯವಾಗಿ ಅಧ್ಯಯನ ಮಾಡಿದ್ರು. ಸೊ ಅವ್ರದ್ದೆಲ್ಲ ಪರಿಸ್ಥಿತಿ ಏನಾಗ್ಬೋದು ಅನ್ನೋದನ್ನು ಯಾರೂ ಕೂಡ ವಿಚಾರ ಮಾಡ್ತಾ ಇಲ್ಲ. ಕೇವಲ ಗೌರವಧನವನ್ನು ಹೆಚ್ಚಿಗೆ ಮಾಡ್ಕೊಳ್ಬೇಕು. ಸೊ ಈ ಮಾಡ್ತಕ್ಕಂಥವರಿಗೆ ಗೌರವಧನ ಹೆಚ್ಚಳ ಮಾಡಿದರೆ ಅದು ಎಷ್ಟು ಮಾಡ್ತಾರೆ ನಮಗೆ ಗೊತ್ತಿಲ್ಲ. 1,000 ರೂಪಾಯಿ ಮಾಡ್ಬೋದು, 2,000 ಮಾಡ್ಬೋದು, ಪ್ರೈಮರಿಗೆ 12,000 ಮಾಡ್ಬೋದು, ಇವರಿಗೆ ನಮ್ಮ ಹೈಸ್ಕೂಲ್ದವ್ರಿಗೆ 12,500 ಮಾಡ್ಬೋದು, ಕಾಲೇಜ್ದವ್ರಿಗೆ 14,000 ಅಥವಾ 15,000 ಮಾಡ್ಬೋದು. ಸೊ ಇನ್ನು ಉಳಿದವ್ರು ಎಲ್ಲಿಗೆ ಹೋಗ್ಬೇಕು? ಸೊ ನೀವು ಕಾಲ್ಫಾರ್ಮ್ ಮಾಡಲಿಲ್ಲಪ್ಪ ಅಂದ್ರೆ ಏಜ್ ಬಾರ್ ಆಗ್ತದೆ. ಏಜ್ ಬಾರ್ ಆಯ್ತಪ್ಪ ಅಂದರೆ ಬೇರೆ ಜಾಬ್ ಯಾವುದು ಸಿಗಂಗಿಲ್ಲ. ಪೊಲೀಸ್ಗೆ ಹೋಗ್ಬೇಕಂದ್ರೆ 27 ವರ್ಷ, ಆರ್ಮಿ ಹೋಗ್ಬೇಕಂದ್ರೆ 21 ವರ್ಷ, 38 40 ಕ್ರಾಸ್ ಆಯ್ತಪ್ಪ ಅಂದರೆ ಯಾವುದೇ ಜಾಬ್ ಸಿಗಂಗಿಲ್ಲ. ನಾನು ಪ್ರಶ್ನೆ ಏನಪ್ಪ ಅಂದ್ರೆ, ಕಷ್ಟಪಟ್ಟು ಓದಿ ಇಷ್ಟೊಂದು ಪದವಿಯನ್ನು ಪಡ್ಕೊಂಡಿರ್ತಾರಲ್ಲ, ಇವರಿಗೆ ಏಜ್ ಬಾರ್ ಹಾಕೋದಕ್ಕೆ ನಡೀತದೆ ಅಂದರೆ ಇದು ಏಜ್ ಬಾರ್ ಇದ್ರ ಅರ್ಥ ಏನಪ್ಪ ಅಂದ್ರೆ 40 ಅಥವಾ 38 ವರ್ಷದ ನಂತರ ನೀವು ಸರ್ಕಾರಿ ನೌಕರಿಯನ್ನು ಪಡೆಯಲು ಅರ್ಹರಲ್ಲ. ಅಂದ್ರೆ ನಾವು ಒಬ್ಬ ಶಿಕ್ಷಕನಾಗಿ ನೀವು 40 ವರ್ಷ ಆದ ನಂತರ ನಿನ್ನ ಮಕ್ಕಳಿಗೆ ಕೆಲಸಕ್ಕೆ ನಿನ್ನ ಹತ್ರ ಸಾಮರ್ಥ್ಯ ಇಲ್ಲ, ಅದಕ್ಕೆ ಏಜ್ ಬಾರ್ ಅನ್ನೋದು ಬರ್ತದ. ಅಲ್ಲ, ನನ್ನೊಂದು ಪ್ರಶ್ನೆ ಅದ, 70, 80, 85, 90 ವರ್ಷ ಆದರೂ ಕೂಡ ಈ ದೇಶದ ಪ್ರಧಾನಿ ಆಗ್ಬೋದು, ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೋದು. ಮತ್ತು 40 ವರ್ಷದ ನಂತರ ನಾವು ಒಂದು 40 ವಿದ್ಯಾರ್ಥಿಗಳಿಗೆ ಪಾಠ ಮಾಡುವಂಥ ಎಬಿಲಿಟಿ ನಮ್ಮ ಹತ್ರ ಇರೋದಿಲ್ಲ. ಯಾಕಪ್ಪ ಏಜ್ ಬಾರ್ ಇಡ್ತೀರಿ? ಒಂದು, ನೀವು ಸರಿಯಾಗಿ ಕಾಲ್ಫಾರ್ಮ್ ಆಗೋದಿಲ್ಲ. ಕಾಲ್ಫಾರ್ಮ್ ಆದರೂ ಕೂಡ ಅಲ್ಲಿ ಎಷ್ಟು ಕೊರತೆ ಐತೆ ಅನ್ನೋದನ್ನ ವಿಚಾರ ಮಾಡ್ಕೊಳ್ದ ನೀವು 3,000, 4,000, 5,000 ಕರಿತೀರಿ, ಮೇಲ್ಮಟ್ಟಿಗೆ ಮತ್ತು ಅತಿಥಿ ಶಿಕ್ಷಕರನ್ನ ಹಾಕ್ತೀರಿ. ಏನು ನಡೆದದ ಇಲ್ಲಿ? ಎಷ್ಟೋ ಜನರದ್ದು ಏಜ್ ಬಾರ್ ಆಗಿ ಬಂದವ. ದಯವಿಟ್ಟು ಆಯ್ಕೆ ಮಾಡ್ಕೊಳ್ರಿ. CET ಆಗಲಿ, TET ಮಾಡ್ಕೊಳ್ರಿ. ವರ್ಷಕ್ಕೆ 2 ಸಲ ಮಾಡ್ತೀರಿ ಅಂತ ಹೇಳಿದ್ರಿ, ದಯವಿಟ್ಟು ಮಾಡಿರಿ. ಈ ಆರ್ಥಿಕ ಇಲಾಖೆ ಅನುಮೋದನೆ ಕೊಡ್ತೈತಿ ಅನ್ನೋದು ಗ್ಯಾರಂಟಿ ಇಲ್ಲ ನನಗೆ. ಯಾಕಪ್ಪ ಅಂದ್ರೆ ನನಗೆ BJP ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, JDS ಆಗಿರ್ಬೋದು, ಇದು ನನಗೆ ಪಕ್ಷದ ಅವಶ್ಯಕತೆ ಇಲ್ಲ. ಯಾವುದೇ ಪಕ್ಷದ ನಮಗೆ ಮತದಾನದ ಹಕ್ಕದ, ನಮ್ಗೆ ಯಾವ್ದು ಬೇಕೋ ನಾವು ಅದಕ್ಕೆ ವೋಟ್ ಮಾಡಿ ಬರ್ತೇವೆ. ನಮ್ಗೆ ಯಾವುದೇ ಪಕ್ಷ ಅವಶ್ಯಕತೆ ಇಲ್ಲ. ಯಾವುದೇ ಪಕ್ಷ ಇದ್ದರೂ ಕೂಡ ನಮ್ಮ ಅತಿಥಿ ಶಿಕ್ಷಕರಿಗೆ ಹಾಗೂ ಶಿಕ್ಷಕ ಆಕಾಂಕ್ಷಿಗಳಿಗೆ ಪ್ರತಿನಿತ್ಯ ಏನು ಓದಾಗದಾರಲ್ಲ ಅವರಿಗೆ ಮಾತ್ರ ನ್ಯಾಯ ಸಿಗಬೇಕು.
ಅಲ್ಲಿವರೆಗೂ ನಾನು ಹೋರಾಟ ಇರೋದ್ರಿ. ಅದಕ್ಕೆ ನಾನು ಪ್ರತಿಯೊಂದು ಸರಿ ಹೇಳ್ತೀನಿ ನಿಮಗೆ, ಈ ವಿಡಿಯೋನ ಶೇರ್ ಮಾಡಿರಿ, ಶೇರ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತೇನೆ. ಅವರಿಗೆ 70, 80, 90 ವರ್ಷ ಆದ್ರೂ ಇಡೀ ರಾಜ್ಯವನ್ನು ನಡೆಸುವಂಥ ಶಕ್ತಿ ಇರ್ತದೆ, ಇಡೀ ದೇಶವನ್ನು ನಡೆಸುವಂಥ ಶಕ್ತಿ ಇರ್ತದೆ. ಮತ್ತು ನಮ್ಗೆ 40 ವರ್ಷ ಆದ ಕೂಡಲೇ ಒಂದು ಶಾಲೆಗೆ ಒಂದು 40 ಮಕ್ಕಳಿಗೆ ಪಾಠ ಮಾಡೋಕ್ಕೆ ಶಕ್ತಿ ಇರಂಗಿಲ್ಲ. ಯಾವ ಆಧಾರದ ಮೇಲೆ 40 ವರ್ಷ ಆದ ನಂತರ ನಮ್ಗೆ ಸರ್ಕಾರಿ ನೌಕರಿ ನಮಗೆ ಸಿಗೋದಿಲ್ಲ, ನೀವು ಅರ್ಹರಲ್ಲ ಅಂತ ಹೇಳ್ತೀರಿ? ಯಾವ ಆಧಾರದ ಮೇಲೆ? ಸೊ ಇಂಥ ಎಲ್ಲ ಪ್ರಶ್ನೆಗಳ ಕುರಿತು ನಾನು ಇನ್ನೂ ಚರ್ಚೆ ಮಾಡಬೇಕಾಗಿದೆ. ಸೊ ನನ್ನ ಹೋರಾಟಕ್ಕೆ ಬೆಂಬಲವನ್ನು ಕೊಡ್ತಕ್ಕಂಥವ್ರು ಯಾರಾದರೂ ಇದ್ದರೆ ದಯವಿಟ್ಟು ಸಹಕಾರವನ್ನು ಕೊಡ್ರಿ. ಯಾಕಪ್ಪ ಅಂದ್ರೆ ಸಹಕಾರ ಕೊಟ್ಟಿದ್ದಾದ್ರೆ ಈ ಹೋರಾಟ ಇನ್ನೂ ಮುಂದುವರಿಯೋಣ, ಮುಂದೆ ತೊಗೊಂಡು ಹೋಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ, ಕಾಲ್ಫಾರ್ಮ್ ಆಗಲಿ, ಎಲ್ಲರೂ ಗೌರ್ಮೆಂಟ್ ಜಾಬ್ ಹಿಡ್ಕೊಳ್ಳಿ. ಅವಶ್ಯಕತೆ ಇದೆ. ಅತಿಥಿ ಶಿಕ್ಷಕರು ಎಲ್ಲರೂ ಹೊರಗಡೆ ಬರೋಣ, ಒಂದ್ಸಲ ಕಾಲ್ಫಾರ್ಮ್ ಆಗಲಿ, ಎಷ್ಟು ಜನ ಆಗ್ತೇವೆ ಅಷ್ಟು ಜನ ಹೋಗಿ ಜಾಬ್ ಮಾಡೋಣ, ಮತ್ತೆ ಓದ್ಕೊಳ್ಳೋಣ, ಮತ್ತೆ ಕಾಲ್ಫಾರ್ಮ್ ಆಗ್ತದೆ, ಮತ್ತೆ ಜಾಬ್ ಮಾಡೋಣ. ಸೊ ಇದಕ್ಕೆ ನಾವು ಹೋರಾಟ ಮಾಡ್ದೆ ಸಾಧ್ಯ ಆಗೋದಿಲ್ಲ. ಶಿಕ್ಷಣ, ಸಂಘಟನೆ, ಹೋರಾಟ ದೊಡ್ಡವರು ಹೇಳಿದಾರೆ ಅದನ್ನು. ಶಿಕ್ಷಣ ಪಡ್ಕೊಂಡಿದ್ದೇವೆ ನಾವು, ನಮ್ಮಲ್ಲಿ ಸಂಘಟನೆ ಇಲ್ಲ. ಸಂಘಟನೆ ಇಲ್ಲ ಅಂದರೆ ಹೋರಾಟ ಬರೋದು ಇಲ್ಲಿಂದ. 4 ಜನ ಹೋರಾಟ ಮಾಡಕ್ಕೆ ನಿಲ್ತೀವಿ, 40 ಜನ ಸ್ಕೂಲ್ನಾಗ ವರ್ಕ್ ಮಾಡ್ತೀವಿ ನಾವು. ಹಿಂಗಾದ್ರೆ ನಮ್ಗೆ ಎಲ್ಲಿ ನ್ಯಾಯ ಸಿಗೋದು? ಏಜ್ ಬಾರ್ ಆಗಕ್ಕೆ ಬಂದಾವ, ವಿಚಾರ ಮಾಡಿರಿ. ಆದಷ್ಟು ಮಟ್ಟಿಗೆ ಇಲ್ಲಿವರೆಗೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಆದಷ್ಟು ಬೇಗನೆ ಬರ್ತೀನಿ. ಜೈ ಹಿಂದ್.